ಮತ್ತೆ ಅಂತ ಹೇಳೋಕೆ ನಾನು ಸೂಚಕರಿಯಾದೆ ಇಲ್ಲ ಇಲ್ಲ ಫೋಟೋ ಮಾಡ್ಲಿ ಇಂಗ್ಲಿಷ್ ಆಫ್ ಗವರ್ನಮೆಂಟ್ ಡಿಮೈಡ್ ಡಿಮೈಡ್ ಆಫೀಸರ್ ಬಿಕauz ಆನ್ ಜಂಪ್ ಓಕೆ ಥ್ಯಾಂಕ್ ಯು ಗುಡ್ ಡೇ ಯೆನು ಸರ್ ಮೇರೋ ಲೋಕ ಬಿಟು ಮಿನಿಸ್ಟರ್ ಜೊತೆಲಿ ಇದ್ರ ಒನ್ ನಮ್ಮ ಜೊತೆ ನಿಂತಿರಾ ಆ ಯಾರ್ ಸರ್ ಮಿನಿಸ್ಟರ್ ಜೊತೆ ಒನ್ ಜೊತೆ ಇಕ್ಕಡ ಕೆ ಜಿ ಎಫ್ ಕ್ಷೇತ್ರದಿಂದ ಇವತ್ತು ಅವರು ಇವತ್ತು ಸಲ್ಲಿಸಿದ್ದಾರೆ ಅವರು ನನ್ನ ವಿಧಾನಸಭಾ ಕ್ಷೇತ್ರದ ಆದ್ದರಿಂದ ನನ್ನ ಭಾಗದ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅಥವಾ ನಾಗರಾಜ್ ಅವರು ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಚಂದನಾರೆಡ್ಡಿಯವರು ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹದೇವ್ ಅವರು ಮತ್ತು ನಮ್ಮ ಕೆ ಜಿ ಎಫ್ ಭಾಗದ ಎನ್ ಟಿ ಆರ್ ನಮ್ಮ ಬಂಡ್ಯಾರೇ ಶ್ರೀನಿವಾಸ ಎನ್ ಡಿ ಎನ್ ಡಿ ಆರ್ ಅಲಿಯಾ ಶ್ರೀನಿವಾಸ ರೆಡ್ಡಿ ಅವರು ಸೂಚಕರಾಗಿರ್ತಕ್ಕಂಥ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಕೆ ಎಂ ಕೃಷ್ಣಮೂರ್ತಿರವರು ನಮ್ಮ ಬೂದಿಕೋಟೆ ಬುಕ್ಕಟರಾಗಿರ್ತಕ್ಕಂಥ ಎ ಬಾಬುರವರು ನಾವೆಲ್ಲ ಕೂಡ ಇವತ್ತು ಲಕ್ಷ್ಮಪ್ಪ ಅವರೊಟ್ಟಿಗೆ ಬಂದು ಇವರು ನನ್ನ ಕ್ಷೇತ್ರದವರೇ ಆಗಿರೋದ್ರಿಂದ ಅವರ ಪರವಾಗಿ ನಾವಿವತ್ತು ನಾಮಪತ್ರವನ್ನು ಅವರು ತರಿಸಿದ್ದಾರೆ ಅವರ ಪರವಾಗಿ ನಾವೆಲ್ಲ ಕೂಡ ಬಂದಿದ್ದೇವೆ ಕೇಳಪ್ಪ ಕೇಳಪ್ಪ ನಾಮಪತ್ರಗಳು ಅತಿ ಹೆಚ್ಚಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಸಲ್ಲಿಸ್ತಾ ಇದ್ದಾರೆ ಯಾರು ವಾಪಸ್ ತಗೊಳ್ತಾರೆ ಅಂತಿಮವಾಗಿ ಕಣದಲ್ಲಿ ಯಾರು ಇರ್ತಾರೆ ಬಹಳಷ್ಟು ಗೊಂದಲ ಆಗ್ತಾ ಇದ್ದೀನಿ ನಮ್ಮದು ಗೊಂದಲ ಆಗಿಲ್ಲ ನಾನು ಬಂಗಾರಪೇಟೆ ಕೆ ಜಿ ಎಫ್ ಅಂದರೆ ಬಂಗಾರಪೇಟೆ ಕೆ ಜಿ ಎಫ್ ಕ್ಷೇತ್ರಗಳು ಇದರೊಟ್ಟಿಗೆ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಬಾಹ್ಪದರನ್ನ ಮಹಿಳಾ ಕ್ಷೇತ್ರದ ಬಟ್ಟಿಗೆ ನಾನಿವತ್ತು ನಾವಿವತ್ತು ನಿನ್ನೆ ಏನು ನಾಮಪತ್ರ ಸಲ್ಲಿಸಿದ್ದೇವೆ ಮಹಿಳಾ ಅಭ್ಯರ್ಥಿಯ ಪರವಾಗಿ ಪ್ರತಿಭಾವ್ರ ಪರವಾಗಿ ಪ್ರತಿಭಾ ಅವರು ನಮ್ಮ ಅಭ್ಯರ್ಥಿ ಹೇಳಿ ಹೆಚ್ಚಿಗೆ ಮತ ಇರ್ತಕ್ಕಂಥ ಮಾಲೂರು ಶಾಸಕರು ಮತ ಇರ್ತಕ್ಕಂಥ ನಾನು ಕೆ ಜಿ ಎಫ್ ಶಾಸಕರು ನಾವೆಲ್ಲ ಕೂಡ ಪರಸ್ಪರ ಮುಖಂಡರೊಡ ಚರ್ಚೆ ಮಾಡಿ ಪ್ರತಿಭಾರವನ್ನು ಕಣಕ್ಕಿಳಿಸಿದ್ದೇವೆ ಅದೇ ರೀತಿಯಲ್ಲಿ ಕೂಡ ನಾನು ಮತ್ತು ರೂಪುಕಲಾ ಶಾಸಕ ರೂಪಕಲಾ ಶಶಿಧರ್ ಅವರು ಗೋವಿಂದ ಗೌಡರು ನಮ್ಮ ಮುಖಂಡರು ಮಾತಾಡಿ ಇವತ್ತು ಲಕ್ಷ್ಮಪ್ಪ ಅವರನ್ನು ಇವತ್ತು ನಮ್ಮ ಪಕ್ಷದ ಇವತ್ತು ಕಣಕ್ಕಿಳಿಸಿದ್ದೇವೆ ಬಂಧನದ ಮಾತೇ ಇಲ್ಲ ಇಲ್ಲಿ ವೆರಿ ಕ್ಲಿಯರ್ ರಮೇಶ್ ಕುಮಾರ್ ಅವರು ಹೈಕಮಾಂಡ್ ಪರ್ಮಿಷನ್ ತೊಗೊಂಡಿದ್ದೀರಾ ಸರ್ ನೀವು ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದಿ ನಿಮಗೆ ಮಂಜುನಾಥ್ ಹೇಳ್ತಾ ಮಾತ್ರ ಅವರು ಇಲ್ಲ ಸ್ವಾಮಿ ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಹೈಕಮಾಂಡ್ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್ ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರು ಹೈಕಮಾಂಡ್ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಏನಿದ್ರು ಕೂಡ ರಾಜ್ಯದಿಂದ ಏನೇ ಮುಖಂಡರು ಆದೇಶ ಕೊಡ್ತಾರೆ ಅದನ್ನು ಪಾಲಿಸ್ತೀವಿ ಒಂದು ವೇಳೆ ಕೊತ್ತೂರು ಮುಂಜಾನೆ ಅಂತ ಹೇಳಿದರೆ ಅದರ ಸ್ವಂತ ಅಭಿಪ್ರಾಯ ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ ಹಿರಿಯ ನಾಯಕರಲ್ವಾ ಸರ್ ರಮೇಶ್ ಕುಮಾರ್ ಗೌರವಿಸ್ತೇವೆ ರಮೇಶ್ ಕುಮಾರ್ ಅವರನ್ನ ತಂದೆ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ ಪೂಜಿಸ್ತೇವೆ ಸ್ವಾಮಿಗಳು ಅಂತ ನಾವು ನಮಸ್ಕಾರ ಮಾಡ್ತೇವೆ ಹಾಗಂತೇಳಿ ಅವರು ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲ ಶಾಸಕರನ್ನು ಎಲ್ಲ ಮುಖಂಡರನ್ನು ಒಟ್ಟಿಗೆ ಸೇರಿಸಿ ಹೈಕಮಾಂಡ್ಗೆ ಕರ್ಕೊಂಡೋಗಿ ನಮಗೆ ಅನುಮತಿಯಲ್ಲಿ ಕೊಡಿಸ್ತಾ ಇದ್ರು ಆ ಕೆಲಸ ಮಾಡಿದ್ರ ಮಾಡಿದ್ರ ಇಲ್ಲ ಹಾಗಿರೋವಾಗ ನಾವು ನಮ್ಮ ನಮ್ಮ ಕಾನ್ಫಿಡನ್ಸ್ಗಳಲ್ಲಿ ನಮ್ಮ ಫಾಲೋಯರ್ಸನ್ನು ನಾವು ಬೆಳೆಸ್ಬೇಕಲ್ಲ ಅಲ್ಲ ಶಾಸಕನಾಗಿ ನಮ್ಮ ಜವಾಬ್ದಾರಿ ಇದೆಯಲ್ಲ ಆ ಜವಾಬ್ದಾರಿ ಹತ್ತಿರ ಕೆಲಸ ಮಾಡ್ತಾ ಇದ್ದೀವಿ ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ ನನ್ನ ವೈದ್ಯವಾಗಿ ರಮೇಶ್ ಬಗ್ಗೆ ಹಿರಿಯರು ಮೇಧಾವಿಗಳು ಮಾಜಿ ಸಚಿವರು ಮಾಜಿ ಸ್ಪೀಕರ್ ಅವರು ಖಂಡಿತವಾಗಲು ಕೂಡ ಹೃದಯಪೂರ್ವಕವಾಗಿ ಗೌರವ ಇದೆ ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ ಬೇರೆ ಅವರ ಅಭಿಪ್ರಾಯ ಬೇರೆ ಕಾಂಗ್ರೆಸ್ ಜಯಸಿಂಹ ಕೃಷ್ಣಪ್ಪ ಅವರು ಸಲ್ಲಿಸಿದ್ದಾರೆ ಅದೇ ಇದಕ್ಕೆ ಇವಾಗ ಲಕ್ಷ್ಮಪ್ಪ ಕಾಂಗ್ರೆಸ್ ಜೈಸಿಂಹ ಕೃಷ್ಣಪ್ಪ ಅವರಿಗೆ ಯಾವ್ಯಾವ ವಿಧಾನಸಭಾ ಸತ್ಯ ಸೇರಿದೆ ನಂದು ಒ ಇದೆಯಲ್ಲ ಇಪ್ಪತ್ತಾರು ಓಟಿ ಇದೆಯಲ್ಲ ಇಪ್ಪತ್ತೆಂಟು ಒಟ್ಟಿ ಇದೆಯಲ್ಲ ನನ್ನ ಕೇಳಿದ್ರ ಕೇಳಿದ್ರಾ ನೀವು ಹೇಳದಕ್ಷೆ ನನ್ನೂ ಕೇಳಿಲ್ಲ ಕೆ ಜಿ ಎಫ್ ಶಾಸ್ತ್ರನೂ ಕೇಳಿಲ್ಲ ಬದಿನಿ ಯಾವ ಐಕೌಂಡ್ ಅವ್ರು ಪರ್ಮಿಷನ್ ಕೊಡ್ತಾರೆ ಕಾಂಗ್ರೆಸ್ ಅಂತ ಎಂಟು ಸರಿಯಿಂದ ನಾನೇ ಗೆಳ್ತಾ ಇದ್ದೀನಿ ಸ್ವಾಮಿ ಎಂಟು ಸರಿಯಿಂದ ನಮ್ಮ ಶೈಲಿಗೆಲ್ಲಿಕ್ಕೆ ನಮ್ಮ ಶ್ರಮವೂ ಇದೆ ನಾವು ಕಸಬಿಟ್ ಕೆಲಸ ಮಾಡಿದ್ದೀವಿ ಅವ್ರು ಹೇಳ್ತಾರೆ ಬೆಲ್ಲ ನಂದು ಆಲ್ ಪಾರ್ಟಿ ನನ್ನ ಯಾವ ಪಾರ್ಟಿ ಇಲ್ಲ ಅದು ಕೇಳುತ್ತಾರೆ ಅಂತಾರೆ ಅನುಕೂಲ ಬೇಕಾದ ಕಾಂಗ್ರೆಸ್ ಅಂತಾರೆ ಇನ್ನೊಂದ್ಸಲಿ ಅವರು ಜೆ ಡಿ ಎಸ್ ಅಂತಾರೆ ಒಂದ್ಸಲ ಬಿ ಜೆ ಪಿ ಮಾಡಿದ್ರು ನಾನು ಹೇಳೋದಿಷ್ಟೇ ಇವತ್ತು ಇಬ್ಬರು ಶಾಸಕಿದ್ದೀವಿ ಕಾಂಗ್ರೆಸ್ದವರಾಗಿದ್ದರೆ ನನ್ನನ್ನು ಕೇಳಿಲ್ಲ ಗುರುಬೊಮ್ಮನೂ ಕೇಳಿಲ್ಲ ಇನ್ಯಾವ ಕಾಂಗ್ರೆಸ್ ಮುಖಂಡರಲ್ಲಿ ಕೇಳಿ ನಾಮಿನೇಷನ್ ಮಾಡಿದ್ರು ಅವರು ನನ್ನ ಪ್ರಕಾರ ಅವರು ನನ್ನ ಕೇಳಲೇ ಇಲ್ಲ ಅವ್ರು ನಾಮಿನೇಷನ್ ಗೊತ್ತೂ ಇಲ್ಲ ನಮ್ಮ ಪಾರ್ಟಿ ಹಾಕಿರೋ ಅಂತ ಹೇಳಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಲಕ್ಷ್ಮಪ್ಪ ಅವರ ವಾಕಿಸ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನನ್ನ ಬಳಿ ಅಂತೂ ಹೇಳ್ತೀನಿ ಮೀಡಿಯಾ ಮುಂದೆ ನಾನು ಎಲ್ಲಿ ಬೇಕಾದ್ರೂ ಪ್ರಮಾಣ ಮಾಡ್ತೇನೆ ನನ್ನ ಬಳಿ ಅಂತೂ ಕೂಡ ಆ ಡಿಲಿಮಿಟೇಷನ್ ಮಾಡೋ ಯಾವಾಗಲೂ ಒಂದು ಬಾರಿ ಬಂದೋಗಿದ್ದು ಬಿಟ್ಟರೆ ಚುನಾವಣೆ ಸಂಬಂಧವಾಗಿ ಮೂರು ತಿಂಗಳ ನಾಲ್ಕು ತಿಂಗಳಿಂದ ನನ್ನ ಬಳಿ ಒಂದ್ ದಿವಸ ಕೂಡ ದೂರವಾಣಿಯಲ್ಲೂ ಮಾತಾಡಿಲ್ಲ ಖುದ್ದಾಗಿಯೇ ಮಾತಾಡಿಲ್ಲ ಖಂಡಿತವಾಗ್ಲೂ ನನ್ನ ಬಳಿ ಇರಿಯರಾಗಿರ್ತಕ್ಕಂಥ ಜಯಸಿಂಹ ಕಿಷ್ಟಪ್ನವರು ಮಾತಾಡಿಲ್ಲಾಮಿನೇಷನ್ಗೆ ಹೋದವರ ಸ್ವಂದಕ್ಕೆ ಸಿಗಿರ್ಬೋದು ಬರ್ತಾರೆ ಮೇಡಮ್ ಆ ಥರ ಏನಿಲ್ಲ ಬೆಳೆ ಕೂಡ ನಮಗೆ ಮೇಡಮ್ ಅವರು ನನಗೂ ಫೋನ್ ಮಾಡಿದರು ಗೋವಿಂದಗೌಡರು ಫೋನ್ ಮಾಡಿದರು ನಾವೆಲ್ಲ ಮೇಡಮ್ ಅವ್ರನ್ನ ಒಟ್ಟಿಗೆ ಏನೇ ಮಾಡಿದ್ರು ಕೂಡ ಎರಡೂ ಕಾನಿಸಿಯಲ್ಲಿ ಇಬ್ಬರು ಮಾತಾಡ್ಕೊಂಡೇ ಮಾಡ್ತೀವಿ ಹಂಗಾಗಿ ಮೇಡಮರ್ದು ಯಾವುದು ಕೂಡ ಅಭ್ಯಂತರ ಇಲ್ಲ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿದ್ದಾರೆ